Hi, welcome back to All in One Kannada YouTube channel ರಾಯರ ಕೃಪಾ. ಇವತ್ತು ನಾನು ನಿಮಗೆಲ್ಲ ಒಂದು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಕೆಮ್ಮು ಶೀತಕ್ಕೆ ಮನೆಯಲ್ಲೇ ಹೇಗೆ ಈಸಿಯಾಗಿ ಮನೆಮದ್ದನ್ನು ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಕೆಮ್ಮು ಶೀತದ ಸಮಸ್ಯೆ ಜಾಸ್ತಿ ಇರುತ್ತೆ. ಅಲ್ಲದೆ ಯಾವುದೇ ಮೆಡಿಷನ್ ಟ್ರೈ ಮಾಡಿದ್ರೂ ಕೂಡ ಕೆಮ್ಮು ಶೀತ ಗುಣ ಆಗೋದು ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಆದ್ದರಿಂದ ನಾನಿವತ್ತು ಹೇಳ್ತಿರೋ ಮನೆಮದ್ದು ಏನಿದೆ ಅದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಒಂದೇ ದಿನಕ್ಕೆ ರಿಸಲ್ಟ್ ಸಹ ಗೊತ್ತಾಗುತ್ತೆ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದ್ರಿಲ್ಲ. ಬನ್ನಿ ಹಾಗಿದ್ರೆ ಆ ಮನೆಮದ್ದಿಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾನು ಮೊದಲನೇದಾಗಿ ವೀಳ್ಯದೆಲೆ ಬಳಸ್ತಾ ಇದ್ದೀನಿ. ಇದು ಹೊಟ್ಟೆ ಸಮಸ್ಯೆ, ಜೀರ್ಣಕ್ರಿಯೆ ಸಮಸ್ಯೆ, ಮಲಬದ್ಧತೆ, ಹಾಗೆ ಇದರಲ್ಲಿ ವಿಟಮಿನ್ ಸಿ, ಕ್ಯಾಲ್ಶಿಯಂ, ಹಾಗೆ ಚರ್ಮದ ರೋಗದ ಸಮಸ್ಯೆ, ಅನೇಕ ರೋಗಗಳಿಗೆ ಇದು ಉಪಯುಕ್ತವಾಗಿದೆ ಅಂತ ಹೇಳ್ಬೋದು. ಎರಡನೇದಾಗಿ ಅಮೃತ ಬಳ್ಳಿ. ಇದು ಸಹ ಶೀತ, ಕೆಮ್ಮು, ಜ್ವರ ಹೀಗೆ ಅನೇಕ ರೋಗಗಳಿಗೆ ಇದು ಉಪಯುಕ್ತ ಅಂತ ಹೇಳ್ಬೋದು. ಇದನ್ನು 101 ಅಧಿಕ ರೋಗಗಳಿಗೂ ಹೆಚ್ಚು ರೋಗಗಳಿಗೆ ಔಷಧಿಯಾಗಿ ಉಪಯೋಗಿಸ್ತಾರೆ. ಹಾಗೆ ಇದು ತುಂಬ ಪರಿಣಾಮಕಾರಿಯಾಗಿದೆ ಅಂತ ಹೇಳ್ಬೋದು. ನಂತರ ಇಲ್ಲಿ ನಾನು ತುಳಸಿನ ಉಪಯೋಗಿಸ್ತಿದ್ದೀನಿ. ಇದು ಸಹ ಕೆಮ್ಮು, ಶೀತ, ಮಧುಮೇಹ, ಬಾಯಿ ಕ್ಯಾನ್ಸರ್, ಕೊಲೆಸ್ಟ್ರಾಲ್ ಸಮಸ್ಯೆ, ಕಿಡ್ನಿ ಹೀಗೆ ಹಲವಾರು ರೋಗಗಳಿಗೆ ಇದು ಸಹ ಉಪಯೋಗ. ಇದು ಮನೆ ಹತ್ರನೇ ಆರಾಮ್ಸೆ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಕಾಳುಮೆಣಸನ್ನ ಉಪಯೋಗಿಸ್ತಿದ್ದೀನಿ. ಇದು ಸಹ ಜೀರ್ಣಕ್ರಿಯೆ ಸುಧಾರಣೆ, ಉಸಿರಾಟನ ಉತ್ತೇಜಿಸೋದು, ರೋಗ ನಿರೋಧಕ ಶಕ್ತಿ, ಹಾಗೆ ರಕ್ತ ಪರಿಚಲನೆ ಸುಧಾರಣೆಗೆ ತುಂಬ ಸಹಕಾರಿಯಾಗಿದೆ. ಹಾಗೆ ಇದು ಚಳಿಗಾಲದಲ್ಲಿ ತುಂಬ ಉಪಯುಕ್ತ. ನಾನಿಲ್ಲಿ ಬಳಸ್ತಾ ಇರೋದು ಅರಿಶಿನ. ಇದು ಸಹ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ, ಹಾಗೆ ರಕ್ತ ಶುದ್ಧಿ, ಹಾಗೆ ಚರ್ಮದ ರೋಗ, ಕಫ, ಶೀತ ಹೀಗೆ ಹಲವಾರು ರೋಗಗಳಿಗೆ ಇದು ತುಂಬ ಉಪಯುಕ್ತ ಅಂತ ಹೇಳ್ಬೋದು. ಅಲ್ಲಿ ಉಪಯೋಗಿಸ್ತಾ ಇರೋದು ಬೆಳ್ಳುಳ್ಳಿ. ಇದು ಹಸಿವು ಹೆಚ್ಚಿಸೋದಕ್ಕೆ ಮತ್ತು ರೋಗನಿರೋಧಕ ಶಕ್ತಿ, ಹಾಗೆ ಶೀತ, ಕೆಮ್ಮು ಹೀಗೆ ಹಲವಾರು ಪ್ರಯೋಜನಗಳು ಇದರಲ್ಲೂ ಸಹ ಇದೆ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಹೇಗೆ ಮನೆಮದ್ದನ್ನು ಸುಲಭವಾಗಿ ತಯಾರಿಸ್ಕೋಬೋದು ಅಂತ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು 2 ವೀಳ್ಯದೆಲೆ ತಗೊಂಡು ಅದನ್ನು ಅಗಲ ಮಾಡ್ಕೊಂಡು ಇಟ್ಕೊತೀನಿ. ನಂತರ ಅದ್ರ ಮೇಲೆ ತುಳಸಿ ಎಲೆ, ಹಾಗೆ ಒಂದೆರಡು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು 3ರಿಂದ 4 ಕಾಳು ಮೆಣಸನ್ನ ಕುಟ್ಟಿ ಪುಡಿ ಮಾಡಿ ಅದರೊಳಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಚುಟ್ಕಿ ಅರಿಶಿನ, ಒಂದು ಚುಟ್ಕಿ ಉಪ್ಪು, ಅದ್ರ ಜೊತೆಗೆ ಅಮೃತ ಬಳ್ಳಿ ಎಲೆಗಳನ್ನೆಲ್ಲ ನೀಟಾಗಿ ಆ ಎಲೆ ಮೇಲೆ ಚೆನ್ನಾಗಿ ಜೋಡಿಸಿ ಅದನ್ನು ನೀಟಾಗಿ ಸುತ್ತಿ ಒಂದು ಕಲ್ಲಲ್ಲಿ ನೀಟಾಗಿ ಗೆಜ್ಜಬೇಕು. ಅದು ತುಂಬ ಚೆನ್ನಾಗಿ ರಸ ಎಲ್ಲ ತೆಗೆಯೋ ಥರ ನೀವು ನೀಟಾಗಿ ಗೆಜ್ಕೋಬೇಕು. ನೋಡಿ ಆಗಿದೆ. ನೀವೇನಾದರೂ ಒಂದು ವರ್ಷ ಮೇಲ್ಪಟ್ಟ ಮಕ್ಕಳಿಗೂ ಸಹ ನೀವು ತಣ್ಣೀರನ್ನ ಅಭ್ಯಾಸ ಮಾಡಿಲ್ಲ ಅಂದರೆ ಸ್ವಲ್ಪ ಬಿಸಿನೀರಲ್ಲೇ ಇದನ್ನು ಹಾಕ್ಕೊಂಡು ರಸನ ತೆಗೆಯೋದು ಒಳ್ಳೆಯದು. ಆದರೆ 6 ತಿಂಗಳು ಮಕ್ಕಳಿಗೆ ನೀವು ತಾಯಿ ಎದೆ ಹಾಲನ್ನ ಉಪಯೋಗಿಸೋದು ಅದ್ರ ಜೊತೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಆ ನಂತರ ಸೋಸಿ ಅದನ್ನು ನೀಟಾಗಿ ಈ ಥರ ಹಾಕಿ ಮಕ್ಕಳಿಗೆ ಕುಡಿಸ್ಬೇಕು.
ನನ್ನ ಮಗಳಿಗೂ ಸಹ ತುಂಬ ಶೀತ ಆಗಿದ್ದರಿಂದ ಈ ಮನೆ ಮದ್ದನ್ನು ಪ್ರಿಪೇರ್ ಮಾಡಿದ್ದು. ನೋಡಿ ಹೇಗೆ ಕಫ ಎಲ್ಲ ಆಚೆ ಬರ್ತಾಯಿದೆ ಅಂತ. ಅವಳು ತುಂಬ ಹಠ ಮಾಡ್ತಿದ್ಲು ಔಷಧಿ ಕುಡಿಯೋದಕ್ಕೆ, ಆದ್ರೂ ಅಮ್ಮ ನೀಟಾಗಿ ಕುಡಿಸಿದ್ರು. ಸ್ವಲ್ಪ ತತ್ಲು, ನಂತರ ಸರಿ ಹೋದ್ಲು. ನೀವು ಸಹ ಒಮ್ಮೆ ಈ ಮನೆ ಮದ್ದನ್ನ ಟ್ರೈ ಮಾಡಿ ನೋಡಿ, ನಿಮಗೂ ಸಹ ತುಂಬ ಉಪಯುಕ್ತವಾಗುತ್ತೆ. ಹಾಗೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇದಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ. Thank you.